ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಹೊಸ ಸ್ಟಾಕ್ಸ್ ಬಂದಿದೆ, ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ. ನೀವು ಬೇಗ ಬೇಗ book ಮಾಡಿಕೊಂಡ್ರೆ sankranti ಹಬ್ಬಕ್ಕೆ ವೇರ್ ಮಾಡ್ಬೋದು. ಸೊ ಎಲ್ಲದನ್ನು ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಪ್ರೈಸಸ್ ಎಲ್ಲ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ಯಾಕಂದರೆ ಸ್ಕಿಪ್ ಮಾಡಿದ್ರೆ ನೀವು, ನಾನು ಹೇಳಿದಾಗ ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ. ಸೊ ಹಂಗಾಗಿ ಫಸ್ಟ್ ಒನ್ ಬಂದು ಕ್ರಶ್ ಸಿಲ್ಕ್ ಅಂತ ಹೊಸ ಪ್ಯಾಟ್ರನಲ್ಲಿ ಬಂದಿದೆ. ಕ್ರಶ್ ಮೆಟೀರಿಯಲ್ ಬರುತ್ತೆ ಇದು ಫುಲ್ ಸ್ಯಾರಿ. ಸೊ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ. ಒಂದು ಸೈಡ್ ನಿಮಗೆ ಈ ಥರ ಬಿಗ್ ಬಾರ್ಡರ್ ಬರುತ್ತೆ, ಒಂದು ಸೈಡು ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ. ಇದನ್ನು ನೀವು ಫಂಕ್ಷನ್ಸ್ಗೆ, ಮದುವೆಗಳಿಗೆ, ಪಾರ್ಟೀಸ್ಗೆ ಎಲ್ಲ ಉಟ್ಕೋಬೋದು. ಬ್ಲೌಸ್ ಮತ್ತು ಪಲ್ಲು ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಈ ಥರ ರಿಚ್ ಪಲ್ಲು ಬರುತ್ತೆ ಇದಕ್ಕೆ. ಬ್ಲೌಸ್ ಬಂದು ಕಾಂಟ್ರಾಸ್ಟಲ್ಲಿ ಬಂದಿದೆ. ಇದು ನೋಡಿ, ಇದು ಫುಲ್ ಬ್ಲೌಸ್ ನಿಮಗೆ ಎಷ್ಟು ಚೆನ್ನಾಗಿದೆ. ಬ್ಲೌಸ್ ಫುಲ್ಲು ಕಾಂಟ್ರಾಸ್ಟಲ್ಲಿ ಬಂದಿದೆ. ಇದ್ರ ಫೋಟೋಸ್ನು ನಾನು ನಿಮಗೆ ಶೇರ್ ಮಾಡ್ತೀನಿ ಬೇಕು ಅಂತ ಅಂದರೆ. ವಿಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಅಂತಲೇ ಅನಿಸ್ತಾ ಇದೆ ನನಗೆ. ಸೊ ಇದ್ರದ್ದು ಕೂಡ ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಇಟ್ಟಿರ್ತೀನಿ. ನೀವೇನಾದರೂ ಬೇಕು ಅಂತಂದರೆ ಎನ್ಕ್ವೈರಿ ಮಾಡಿದಾಗ ನಾನು ಕಳಿಸ್ಕೊಡ್ತೀನಿ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಸೊ ಗ್ರೀನಿಗೆ ಲೈಟ್ ಗ್ರೀನ್ ಬರುತ್ತೆ. ಬ್ಲೌಸು ಕೂಡ ಇದೇ ಕಲರ್ ಬರುತ್ತೆ, ಬ್ಲೌಸ್ ಮತ್ತು ಪಲ್ಲು. ಸೊ ಈ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಪರ್ಪಲ್ಲಿಗೆ ಪಿಂಕ್ ಕಲರ್ ಇದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಒನ್ ಬಂದು ಡಿಸ್ಟಂಪರಿಗೆ ಪರ್ಪಲ್ ಕಲರು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಎಲ್ಲ ಸಿಂಗಲ್ ಸಿಂಗಲ್ ಪೀಸಸ್ ಅಷ್ಟೇ ಇರೋದು. ನೆಕ್ಸ್ಟ್ ಒನ್ ಬಂದು ಅಸ್ಸಾಂ ಕ್ರೇಪ್ ಸಿಲ್ಕ್ ಅಂತ. ಫುಲ್ ಬಾಡಿ ಈ ಥರ ಚೆಕ್ಸ್ ಮತ್ತು ಬುಟ್ಟಾಸ್ ಬರುತ್ತೆ. ಬಾರ್ಡರು ನಿಮಗೆ light pink, body full dark pink ಬರುತ್ತೆ. ಇದಂತೂ ಸಖತ್ತಾಗಿದೆ. ಮೆಟೀರಿಯಲ್ ಕೂಡ ಅಷ್ಟೇ. ಈ ಥರ ಮೆಟೀರಿಯಲಲ್ಲಿ ತುಂಬ ಸೇಲ್ ಮಾಡಿದ್ದೀನಿ. ಚೆಕ್ಸು ಮತ್ತು ಪ್ಲೇನು ಆ ಥರದ್ದೆಲ್ಲ. ಈ ಥರ ರಿಚ್ ಪಲ್ಲು ಬರುತ್ತೆ. ಇದರಲ್ಲೂ ಕೂಡ ಬುಟ್ಟಾಸ್ ಬಂದಿದೆ. ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ. ಸೊ ಇದರಲ್ಲೂ ಕೂಡ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಲ್ಯಾವೆಂಡರಿಗೆ ಪರ್ಪಲ್ ಕಲರು, ಲೈಟ್ ಪರ್ಪಲ್ಗೆ ಡಾರ್ಕ್ ಪರ್ಪಲ್ಲು, ಎಲ್ಲದಕ್ಕೂ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಪರ್ಪಲ್ಗೆ ಗ್ರೀನ್, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಕಲರು.
ಸೊ ಇದು ಡಾರ್ಕ್ ಪರ್ಪಲ್ಗೆ ಲೈಟ್ ಪರ್ಪಲು, ಬೋತ್ ಸೈಡ್ ನಿಮಗೆ ಸೇಮ್ ಲೆಂತ್ ಬಾರ್ಡರ್ ಬರುತ್ತೆ. ತುಂಬ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ. ಇದು ಕೂಡ ಲಿಮಿಟೆಡ್ ಸ್ಟಾಕ್ ಅಷ್ಟೇ ಇರೋದು, ಎರಡೆರಡು ಪೀಸ್ ಏನೋ ಇದೆ ಅಷ್ಟೇ. ಸೊ ನಾಲ್ಕು ನಾಲ್ಕು ತರಿಸಿದ್ದೆ, ಎಲ್ಲ ಗೊತ್ತಿರೋರೇ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ನೆಕ್ಸ್ಟ್ ತೋರಿಸ್ತೀನಿ. ಲಾಸ್ಟ್ ಒಂದು ಸ್ಯಾರಿ ತೋರಿಸಿದ್ನಲ್ಲ ಚೆಕ್ಸು, ಅದೇ ಮೆಟೀರಿಯಲ್ ಇದು ಕೂಡ ಅಸ್ಸಾಂ ಕ್ರೇಪ್ ಸಿಲ್ಕ್ ಅಂತ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರದ್ದು ಆಲ್ರೆಡಿ ವಿಡಿಯೋ ನಾನು ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದೀನಿ, ಬಟ್ ಅದರಲ್ಲಿ ಬ್ಲೌಸಸ್ ಎಲ್ಲ ಒಂದೊಂದಕ್ಕೂ ತೋರಿಸಿಲ್ಲ, ನಾನು ವೇರ್ ಮಾಡಿನೇ ತೋರಿಸಿದ್ದೀನಿ. ನೀವು ವೇರ್ ಮಾಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ಆ ವಿಡಿಯೋ ಚೆಕ್ ಮಾಡ್ಬೋದು. ಬಟ್ ಬ್ಲೌಸ್ಗಳದ್ದು ಮಾತ್ರ ಪಿಕ್ ಮಾತ್ರ ಅಟ್ಯಾಚ್ ಮಾಡಿದ್ದೆ. ಒಂದೊಂದ್ರದ್ದು ಪಿಕ್ಸು ಚೇಂಜ್ ಆಗಿಬಿಟ್ಟಿದೆ. ಅಂದರೆ ಬ್ಲೌಸಸ್ಸು ಲಾಸ್ಟ್ ಟೈಮ್ ಸ್ಟಾಕ್ ಬಂದಾಗ ಆ ಪಿಕ್ಚರ್ಸ್ ತೆಗೆದಿದ್ದು. ಸೊ ಹಾಗಾಗಿ ನಾನು ಅದೇ ಬ್ಲೌಸ್ ಬಂದಿದೆ ಅಂತ ಅಂದ್ಕೊಂಡು ಹಾಕಿದ್ದೆ. ಬಟ್ ಒಂದೊಂದಕ್ಕೆ ಮಾತ್ರ ಡಿಫ್ರೆಂಟ್ ಬ್ಲೌಸ್ ಬಂದಿದೆ ಈ ಸಲ. ಸೊ ಹಾಗಾಗಿ ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮು ಸ್ಟಾಕು ಕೂಡ ಖಾಲಿಯಾಗಿತ್ತು, ಅದಕ್ಕೆ ಇಷ್ಟು ದಿನ ಯೂಟ್ಯೂಬಿಗೆ ವಿಡಿಯೋ ಮಾಡಿರಲಿಲ್ಲ. ಸೊ ಮತ್ತೆ ಇವತ್ತು ಸ್ಟಾಕ್ ಬಂದಿದೆ ಇದು. ಸೊ ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಅವೈಲಬಲ್ ಇರೋ ಕಲರ್ಸ್ ತೋರಿಸ್ತೀನಿ. ಇದಕ್ಕೆ ರೆಡ್ ಕಲರ್ ಬ್ಲೌಸ್ ಬಂದಿದೆ. ಸೊ ಎಲ್ಲರ ಫೇವ್ರೇಟ್ ಕಲರ್ ರಸ್ಟ್ ಆರೆಂಜು. ಸೊ ಇದು ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಇದಕ್ಕೆ ಬ್ಲೌಸ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮ್ ಫೋಟೋದಲ್ಲಿ ಪಿಂಕ್ ಕಲರ್ ಹಾಕ್ಬಿಟ್ಟಿದ್ದೆ. ಪಿಂಕ್ ಕಲರು ಲಾಸ್ಟ್ ಟೈಮ್ ಬಂದಿತ್ತು, ಬಟ್ ಈ ಸಲ ಬ್ರೌನ್ ಬಂದಿದೆ. ಸೊ ಬ್ರೌನಿಗೂ ರಸ್ಟ್ ಆರೆಂಜ್ಗೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಟ್ರೆಂಡಿಂಗ್ ಇದೆ ಅದು ಎರಡು ಕಲರ್ ಅಂತ ನಿಮಗೆ ಗೊತ್ತು. ನೆಕ್ಸ್ಟ್ ಒನ್ ಬಂದು ಎಲ್ಲರ ಫೇವ್ರೇಟ್, ಇದನ್ನೇ ನಾನು ವೇರ್ ಮಾಡಿದ್ದು ಪರ್ಪಲ್ ಕಲರು. ಸೊ ಇದಕ್ಕೆ ಡಾರ್ಕ್ ಪರ್ಪಲ್ ಕಲರ್ ಬ್ಲೌಸ್ ಬಂದಿದೆ. ನೆಕ್ಸ್ಟ್ ಒನ್ ಪಿಸ್ತಾ ಗ್ರೀನ್ ಕಲರು. ಸೊ ಇನ್ನೊಂದು ಬಂದಿತ್ತು ಇಂಗ್ಲೀಷ್ ಗ್ರೀನ್ ಅಂತ ಏನೋ ಅಂತಾರಲ್ಲ, ಮಿಂಟ್ ಕಲರ ಏನೋ, ಅದಕ್ಕೆ ಹೆಸರೇ ಗೊತ್ತಿಲ್ಲ ನನಗೆ. ಸೊ ಇದಕ್ಕೂ ಕೂಡ ಈ ಕಲರ್ ಬ್ಲೌಸ್ ಬಂದಿದೆ. ಇದು ವೈನ್ ಕಲರ್ ಬ್ಲೌಸು. ಸೊ ಇದು ಕೂಡ ಅಷ್ಟೇ ಲೈಟ್ ಕಲರ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಒಂದು ಪ್ರೀಮಿಯಂ ಕ್ವಾಲಿಟೀಲಿ ನಾನು ಕ್ರೇಪ್ ಸಿಲ್ಕ್ ಸ್ಯಾರಿನ ತೋರಿಸ್ತಾ ಇದ್ದೀನಿ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. ಬಾರ್ಡರಲ್ಲೂ ಕೂಡ ಈ ಥರ ಫ್ಲವರ್ ಡಿಸೈನ್ ಬಂದಿದೆ. ಬಾಡಿ ಫುಲ್ಲು ನಿಮಗೆ ಈ ಥರ ಬುಟ್ಟಾಸ್ ಬರುತ್ತೆ. ಬೋತ್ ಸೈಡ್ ನಿಮಗೆ ಸೇಮ್ ಲೆಂತ್ದು ಬಾರ್ಡರ್ ಬಂದಿದೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ ಬ್ಲೌಸ್ ಮತ್ತು ಪಲ್ಲು ಹೇಗೆ ಬಂದಿದೆ ಅಂತ. ಪಲ್ಲು ಮಾತ್ರ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಇದಕ್ಕೆ ಚಿಕ್ಕ ಪಲ್ಲು ಕೊಟ್ಟಿರ್ತಾರೆ ನಾರ್ಮಲ್ ಕ್ರೇಪ್ ಸಿಲ್ಕ್ ಸ್ಯಾರೀಲಿ, ಇದು ಆ ಥರ ಇಲ್ಲ, ಫುಲ್ ಗ್ರ್ಯಾಂಡ್ ಪಲ್ಲು ಕೊಟ್ಟಿದ್ದಾರೆ. ಬ್ಲೌಸ್ ಬಂದು ಇದು ಬುಟ್ಟ ಬಂದು ಈ ಥರ ಬಾರ್ಡರ್ ಬಂದಿದೆ. ಸೊ ತುಂಬ ಚೆನ್ನಾಗಿದೆ ಈ ಸ್ಯಾರೀಸು. ಒಂದಷ್ಟು ಕಲರ್ಸ್ ಇದೆ ಇದರಲ್ಲಿ, ತೋರಿಸ್ತೀನಿ. ಇದು ಲಾಸ್ಟ್ 2 ಸಲ ತರಿಸಿದ್ದೆ, ಇದು ಮತ್ತೆ ರೀಸ್ಟಾಕ್ ಮಾಡಿದ್ದೀನಿ ಈ ಸಲ. ತುಂಬ ಸೇಲ್ ಆಯಿತು ಲಾಸ್ಟ್ ಟೈಮ್, ಅದಕ್ಕೋಸ್ಕರ ಈ ಸಲ ತರಿಸಿದ್ದು. ಇದರಲ್ಲಿ ಕಲರ್ಸ್ ಅಂದರೆ ಇದು ರಾಣಿ ಪಿಂಕಿಗೆ ಪೀಚ್ ಕಲರ್ ಬಾರ್ಡರು, ಎಲ್ಲದಕ್ಕೂ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು. ಮತ್ತು ಟ್ರೆಂಡಿಂಗ್ ಕಲರ್ ಪಿಂಕಿಗೆ ಆರೆಂಜು, ಇದು ಯಾವಾಗಲೂ ಟ್ರೆಂಡಲ್ಲಿ ಇದ್ದೇ ಇರುತ್ತೆ ಈ ಕಲರು. ಮತ್ತು ಸ್ವಲ್ಪ ಡಾರ್ಕ್ ಶೇಡ್ ಇದ್ದೀವಿ, ಯಾವ್ದಾದ್ರು ಲೈಟ್ ಕಲರ್ ಸ್ಯಾರೀಸ್ನ ತೋರಿಸಿ ಅಂತ ಅಂತೀರಲ್ಲ, ಸೊ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ವಲ್ಪ ಡಾರ್ಕ್ ಇದ್ದೀವಿ ಅಂದರೆ. ಸೊ ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ಯಾರಿಗಾದರೂ ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಂಡು WhatsApp ಮಾಡಿ. ನೆಕ್ಸ್ಟ್ ತೋರಿಸ್ತೀನಿ one more crepe silk saree. So ಇದು ಬಡ್ಜೆಟ್ ರೇಂಜಲ್ಲೂ ಇದೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಪರ್ಪಲ್ಲಿಗೆ ಸ್ಕೈ ಬ್ಲೂ ಕಲರು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಸೊ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿ ಸುಮಾರು ಸ್ಯಾರಿ ಸೇಲ್ ಮಾಡಿದ್ದೀವಿ, ಒಳ್ಳೆ ರಿವ್ಯೂಸ್ ಇದೆ. ಸೊ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೂ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಜಾಸ್ತಿ ಸ್ಟಾಕ್ಸ್ ಇಲ್ಲ, ಲಿಮಿಟೆಡ್ ಸ್ಟಾಕ್ ಇರೋದು, ಬೇಗ ಬೇಗ ಬೈ ಮಾಡ್ಕೊಳ್ಳಿ. ಬ್ಲ್ಯಾಕಿಗೆ ಯೆಲ್ಲೋ ಕಲರು. ಸೊ ಈ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದಕ್ಕೆ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ರೆಡ್ಡಿಗೆ ಪಿಂಕ್ ಕಲರ್, ಇದು ಕೂಡ ಇವಾಗ ಎಷ್ಟು ಟ್ರೆಂಡಿಂಗಲ್ಲಿದೆ ಈ ಕಲರ್ ಕಾಂಬಿನೇಷನ್ ಅಂತ ನಿಮಗೆ ಗೊತ್ತು. ಸೊ ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಓಪನ್ ಮಾಡಿದ್ರೆ ಮತ್ತೆ ಹಿಂಸೆ ಆಗತ್ತೆ ಅಂತ ಓಪನ್ ಮಾಡಲ್ಲ ಅಷ್ಟೆ. ಸೊ ಇದು ಬಂದು ಬ್ಲೌಸು, ಇದು ಚಿಕ್ಕ ಪಲ್ಲು. ಸೊ ಈ ಥರ ಇದೆ ಸ್ಯಾರಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ 1350. ಸೊ ಮೊನ್ನೆಯಿಂದ ಇದು ಸೇಲ್ ಆಗ್ತಾ ಇದೆಯಲ್ಲ, ಸೊ ಹಾಗಾಗಿ ಇದ್ರ ಪ್ರೈಸ್ ಹಾಗೇ ನೆನಪಿದೆ ನನಗೆ. ಬಟ್ ಬೇರೆದೆಲ್ಲ ಸ್ಯಾರಿ ಇವತ್ತು ಬಂದಿರೋದಲ್ವ, ಹಾಗಾಗಿ ಪ್ರೈಸ್ ಕನ್ಫ್ಯೂಷನ್ ಇದೆ, ಹಾಗಾಗಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ಎಡಿಟ್ ಮಾಡಬೇಕಾದ್ರೆ. ಲಾಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋದಾಗ ಒಂದು ಸ್ಯಾರಿ ಹಾಕಿದ್ದೆ ಈ ಕಾಂಬಿನೇಷನಲ್ಲಿ, ಸೇಮ್ ಬಾರ್ಡರ್ ಬಂದಿತ್ತು. ಬಟ್ ಇಲ್ಲಿ ಮಾತ್ರ ಸ್ವಲ್ಪ ಕಲಾಂಕಾರಿ ಪ್ರಿಂಟ್ಸ್ ಇತ್ತು. ಆವಾಗ ತುಂಬ ಜನ ಕೇಳಿದ್ರಿ ನಮಗೂ ತರಿಸ್ಕೊಡಿ ಅಂತ. ತುಂಬ ಸೇಲ್ ಕೂಡ ಮಾಡಿದ್ದೀನಿ ಆ ಸ್ಯಾರಿನ. ಬಟ್ ಅದೇ ಥರ ಕಲರ್ ಕಾಂಬಿನೇಷನಲ್ಲಿ ಈ ಸ್ಯಾರಿ ನೋಡಿದೆ ಈ ಸಲ ವಿವರ್ಸ್ ಹತ್ರ ಹೋದಾಗ. ಸೊ ತುಂಬ ಇಷ್ಟ ಆಗಿ ತೊಗೊಂಡು ಬಂದೆ. ಸುಮಾರು ಸೇಲೇ ಆಗೋಯ್ತು ಆಲ್ರೆಡಿ. ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಇದನ್ನು ಪೋಸ್ಟ್ ಮಾಡಿದ್ದೆ ಸ್ಟೇಟಸಲ್ಲಿ. ಮತ್ತು ನಮ್ಮದು WhatsApp ಗ್ರೂಪ್ ಇದೆಯಲ್ಲ, ಗ್ರೂಪಲ್ಲ ಸಾರಿ, ನಮ್ಮದು WhatsApp ಗ್ರೂಪ್ ಇಲ್ಲ, ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದೆ WhatsApp ಸ್ಟೇಟಸಲ್ಲಿ. ಅದನ್ನು ನೋಡಿನೇ ಸುಮಾರು ಜನ ಬೈ ಮಾಡಿದ್ದಾರೆ. ಇನ್ನೊಂದು 2-3 sarees ಇದೆ, ಬಟ್ ಯೂಟ್ಯೂಬಲ್ಲೂ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ದೆ. ನೆಕ್ಸ್ಟ್ ತೋರಿಸ್ತೀನಿ. ಕಾಟನ್ ಸ್ಯಾರಿ ಯಾರಿಗಿಷ್ಟ ಅವರಿಗೆ ಈ sarees ಇಷ್ಟ ಆಗುತ್ತೆ. ಸೊ ಫುಲ್ ಪ್ಲೇನ್ ಸ್ಯಾರಿ ಬರುತ್ತೆ.
ಸೊ ಬ್ಲೌಸ್ ಕೂಡ ಅಷ್ಟೇ, ಇದಕ್ಕೆ ರನ್ನಿಂಗ್ ಬ್ಲೌಸ್ ಇದೇ ಕಲರೇ ಬರುತ್ತೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ನೀವು ಯಾವ ಕಲರ್ ಬ್ಲೌಸ್ ಬೇಕಾದರೂ ಇದಕ್ಕೆ ಮ್ಯಾಚ್ ಮಾಡ್ಬೋದು. ವೈಟು ಮತ್ತು ಯೆಲ್ಲೋ ಕಲರ್, ಬ್ಲ್ಯಾಕಿಗೆ ಬ್ಲ್ಯಾಕ್ ಕೂಡ ಹಾಕ್ಬೋದು. ಬ್ಲ್ಯಾಕ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಬ್ಲ್ಯಾಕಿಗಂತೂ ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ಇದೆಲ್ಲ ಕಾಟನ್ ಸ್ಯಾರೀಸು. ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಆಗಿದೆ. ಲಾಸ್ಟ್ ಒನ್ ಈ ಕಲರ್. ಯಾರಿಗಾದರೂ ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಂಡು WhatsApp ಮಾಡಿ. ಸೊ ಇನ್ನೊಂದು ಲೆನಿನಲ್ಲಿ ಈ ಥರ ಸ್ಯಾರಿ ತುಂಬ ಟ್ರೆಂಡಿಂಗ್ ಆಗಿತ್ತು. ಆ್ಯಕ್ಚುಲಿ ಇದು ಮೀಶೋದಲ್ಲೂ ಸಿಗುತ್ತೆ. ಮೀಶೋದಲ್ಲಿ ಜಸ್ಟ್ 350 ರುಪೀಸಿಗೆ ಸಿಗುತ್ತೆ. ಬಟ್ 350ದು ನಾನು ವೀವರ್ಸ್ ಹತ್ರ ಹೋಗ್ತೀನಲ್ಲ, ಅವ್ರಿಗೆ ಕೇಳಿದಾಗ ಅವರು ಒಂದು ಮೀಶೋ ಸ್ಯಾರಿನ ತರಿಸಿದ್ರು. ತರಿಸ್ಬಿಟ್ಟು ಎರಡಕ್ಕೂ ಏನೇನು ಚೇಂಜಸ್ ಇದೆ ನೋಡಿ ಅಂತ ಅಂದ್ಬಿಟ್ಟು ತೋರಿಸಿದ್ರು. ಫುಲ್ ಚೇಂಜ್ ಇತ್ತು. ಅದಂತೂ ಫುಲ್ ಟ್ರಾನ್ಸ್ಪರೆಂಟ್ ಅಂತ ಅಂದರೆ ಫುಲ್ ಟ್ರಾನ್ಸ್ಪರೆಂಟು. ಇದು ನಿಮಗೆ ಲೆನಿನ್ ಬಟ್ಟೆ ಯಾವ ಥರ ಬರುತ್ತೆ ಆ ಥರ ಬಂದಿದೆ. ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಪಲ್ಲು ಈ ಥರ ಬಂದಿದೆ. ಬ್ಲೌಸ್ ನಿಮಗೆ ಈ ಥರ ಬರುತ್ತೆ. ಸೊ ಯಾರಿಗಾದರೂ ಈ ಥರ ಸ್ಯಾರಿ ಬೇಕು ಅಂತಂದರೆ WhatsApp ಮಾಡಿ. ಮತ್ತು ಇದೇ ಥರದ್ರಲ್ಲೇ ಇನ್ನೊಂದು ಬಂದಿದೆ ಸ್ಯಾರಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದರದ್ದು ಬ್ಲೌಸೇ ಇದಕ್ಕೆ ಹೈಲೈಟು. ಈ ಥರ ವರ್ಕ್ ಬಂದಿದೆ ನಿಮಗೆ. ಸ್ಲೀವ್ಸ್ಗೆ ಈ ಥರ ವರ್ಕ್ ಮಾಡಿಸ್ಕೊಂಡು ಹಾಕೋಬೋದು ನೀವು. ಮತ್ತು ಬಾಡಿ ಫುಲ್ ಈ ಥರ ಬುಟ್ಟಾಸ್ ಬಂದಿದೆ. ಸೊ ಎಲ್ಲದರಲ್ಲೂ ಕೂಡ ಅಷ್ಟೇ ಬ್ಲೌಸಿಗೆ ವರ್ಕ್ ಬಂದಿದೆ. ಇದರಲ್ಲಿ ಎರಡು ಡಿಸೈನ್ ಇದೆ, ಒಂದು ಫ್ಲವರ್ ಡಿಸೈನು, ಇನ್ನೊಂದು ಬಟರ್ಫ್ಲೈ ಡಿಸೈನ್ ಇದೆ. ಇದೊಂಥರ ನೋಡಿ ಯುನೀಕ್ ಆಗಿದೆ ಬಟರ್ಫ್ಲೈ ಡಿಸೈನ್ ಕೂಡ. ಬ್ಲೌಸಲ್ಲೂ ಕೂಡ ಬಟರ್ಫ್ಲೈ ಬಂದಿದೆ. ಸೊ ಇದು ಕೂಡ ಅಷ್ಟೇ ಬಡ್ಜೆಟ್ ಫ್ರೆಂಡ್ಲಿ ಇದೆ. ಎಲ್ಲ ಸ್ಯಾರೀಸ್ ಕೂಡ ಆರಾಮಾಗಿ ಆರ್ಡರ್ ಮಾಡ್ಬೋದು. ಬೇಗ ಬೇಗ ಆರ್ಡರ್ ಮಾಡಿ. ಇದೆಲ್ಲ ಒಂದೊಂದೇ ಪೀಸ್ ಇರೋದು. ನೆಕ್ಸ್ಟ್ ಒನ್ ಬಂದು ಇದು ಲಾಸ್ಟ್ ಟೈಮ್ ತೋರಿಸಿದ್ದೆ ಈ ಸ್ಯಾರಿ. ಸೊ ಅವಾಗ 3 ಪೀಸ್ ಅಷ್ಟೇ ಇತ್ತು. ಅದು ಬೇಗನೆ ಸೋಲ್ಡ್ ಔಟ್ ಆಗಿತ್ತು. ತುಂಬ ಜನಕ್ಕೆ ಸಿಕ್ಕಿರಲಿಲ್ಲ ಈ ಸ್ಯಾರಿ. ಸೊ ಅದಕ್ಕೆ ಮತ್ತೆ ರೀಸ್ಟಾಕ್ ಮಾಡಿದ್ದೀನಿ. ಇವಾಗಲೂ ಅಷ್ಟೇ 3 ಸ್ಯಾರಿ ಇರೋದು. ಸೊ ಯಾರಿಗಾದರೂ ಬೇಕು ಅಂದರೆ ಆರ್ಡರ್ ಮಾಡಿ. ಸೇಮ್ ನಾನು ಆದಷ್ಟು ಬೇಗ ವೇರ್ ಮಾಡ್ತೀನಿ. ಇದ್ರ ಸೇಮ್ ಸ್ಯಾರಿ ನಾನು ತೊಗೊಂಡಿದ್ದೀನಿ. ಸೊ ಒಂದು ಫಂಕ್ಷನಿಗೆ ಹಾಕ್ತೀನಿ. ಸೊ ಇದಕ್ಕೆ ಈ ಥರ ಬ್ಲೌಸ್ ಬರುತ್ತೆ. ಇದು ಉಲ್ಟಾ ಈ ಥರ ಬ್ಲೌಸು. ಸೊ ಇದಕ್ಕೆ ಬೇಕಾದ್ರೆ ನೀವು ಇದನ್ನು ಬಾರ್ಡರ್ ಕಟ್ ಮಾಡಿಸಿ ಹಾಕಿ ಹೊಲಿಸಿದ್ರೂ ಚೆನ್ನಾಗಿರುತ್ತೆ.
ಸಖತ್ತಾಗಿದೆ ಈ ಸ್ಯಾರಿ, ಉಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ವಿಂಟೇಜ್ ಲುಕ್ ಕೊಡುತ್ತೆ ಈ ಸ್ಯಾರಿ. ಚೆಕ್ಸ್ ಇದೆಯಲ್ಲ ಬಾಡಿ, ಹಾಗಾಗಿ. ಮತ್ತು ಜಾರ್ಜೆಟ್ ನಾನು ವರಮಹಾಲಕ್ಷ್ಮಿಗೆ ಹಾಕಿದ್ನಲ್ಲ, ಆ ಸ್ಯಾರಿ ಅಂತೂ ತುಂಬ ಅಂದರೆ ತುಂಬ ಸೇಲ್ ಮಾಡಿದ್ದೀನಿ ನಾನು. ಮತ್ತೆ ಮತ್ತೆ ರೀಸ್ಟಾಕ್ ಮಾಡಿಸಿ ಮಾಡಿಸಿ ನನಗೆ ಬೇಜಾರಾಗಿದೆ. ಇದು ಲಾಸ್ಟ್ ಟೈಮ್ ನಾನು ರೀಸ್ಟಾಕ್ ಮಾಡಿಸಿರೋದು. ಒಂದು 10 ಸ್ಯಾರಿ ಬಂದಿದೆ. ಸೊ ಬೇಗ ಬೇಗ ಬುಕ್ ಮಾಡಿ. ಬ್ಲೌಸು ಇದೇ ಥರ ಬರುತ್ತೆ ನಿಮಗೆ. ಸೊ ನಾನಿದನ್ನು ತುಂಬ ಸಲ ತೋರಿಸಿರೋದ್ರಿಂದ ಬ್ಲೌಸ್ ಏನು ಮತ್ತೆ ಮತ್ತೆ ತೋರಿಸೋದು ಅಂತ ತೋರಿಸ್ತಾ ಇಲ್ಲ. ಇವಾಗ ರಸ್ಟ್ ಆರೆಂಜ್ ತುಂಬಾ ಟ್ರೆಂಡಿಂಗಲ್ಲಿದೆ. ಸೊ ಅದರಲ್ಲೂ ಚೆಕ್ಸ್ ಅಂತ ಬಂದರೆ ನಿಮಗೆ ಪ್ರೈಸು ಕೂಡ ಜಾಸ್ತಿ ಇರುತ್ತೆ. ಇದು ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ 2300 ರುಪೀಸ್ ಏನೋ. ಸಿಲ್ಕ್ ಸ್ಯಾರಿ ಇದು ತುಂಬ ಚೆನ್ನಾಗಿದೆ. ಬಟ್ ನೀವು 2300 ಅಷ್ಟೇ ಅಂತ ಇದು ಯಾವುದೇ ಕಾರಣಕ್ಕೂ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ಬ್ಲೌಸ್ ಮತ್ತು ಪಲ್ಲು ಈ ಕಲರ್ ಬ್ರೌನ್ ಕಲರ್ ಬರುತ್ತೆ. ಇದು ನಿಮಗೆ ಬ್ರೌನ್ ಕಲರ್ ಬ್ಲೌಸ್ ಬಂದಿದೆ. ಸ್ಯಾರಿ ಅಷ್ಟೇ ತುಂಬ ಸಾಫ್ಟ್ ಬರುತ್ತೆ. ಸೆಮಿ ಸಿಲ್ಕ್ ಇದು, ಪ್ಯೂರ್ ಅಲ್ಲ. ಸೊ 2300 ರುಪೀಸ್ ಆಗುತ್ತೆ. ಇದರಲ್ಲಿ ಇದೇ ಥರ ಮೆಟೀರಿಯಲಲ್ಲಿ ಸಾಫ್ಟ್ ಸಿಲ್ಕಲ್ಲಿ ಇನ್ನೊಂದು ಸ್ಯಾರಿ ಇದೆ, ತೋರಿಸ್ತೀನಿ. ಇವಾಗಲೇ ಮಡಿಸ್ಬಿಟ್ರೆ ಸರಿ, ಇಲ್ಲ ಅಂದರೆ ಮಡ್ಸೋಕ್ಕೆ 1 ಅವರ್ ಆಗಿಬಿಡುತ್ತೆ. ನೆಕ್ಸ್ಟ್ ನೋಡಿ, ರೆಡ್ಡಿಗೆ ಪರ್ಪಲ್ಲು. ಸೊ ಇದು ಪ್ರೈಸ್ ಕೂಡ 2300 ಅಂತ 2300. ಇದಕ್ಕೂ ನಿಮಗೆ same border colour pallu, border colour blouse ಬರುತ್ತೆ. ಸೊ ಇದೇ ಸ್ಯಾರಿ ನಾನು ಇನ್ನೊಂದು ಪೇಜಲ್ಲಿ ನೋಡಿದೆ, 2900 ಏನೋ ಹಾಕಿದರು. ಸೇಮ್ ಸ್ಯಾರಿ ಯಾವುದು ಗೊತ್ತಾ, ಹೌಸ್ ಆಫ್ ರಾಧ್ಯ ಅಂತ ಇದೆಯಲ್ಲ ಆ ಪೇಜಲ್ಲಿ 2800 ಹಾಕಿದ್ದಾರೆ. ನಮ್ಮ ಹತ್ರ ಬರೀ 2300 ರುಪೀಸ್ ಅಷ್ಟೇ. ಎಷ್ಟು ರೇಟ್ ವೇರಿ ಆಗುತ್ತಲ್ವ, ಬಟ್ ಈ ಪ್ರೈಸೇ ಜಾಸ್ತಿ ಅಂತ ಅಂತಾರೆ ಒಬ್ಬೊಬ್ಬರು. ಬಟ್ ಇದೆಲ್ಲ ಬೇರೆಯವ್ರ ವೀಡಿಯೋಸ್ ನೋಡಿದಾಗ ನನಗೆ ಇಷ್ಟು ಕಡಿಮೆ ಹಾಕಿದ್ದೀವಿ ನಾವು ಅಂತ ಅನಿಸ್ತಾ ಇರುತ್ತೆ. ಬಟ್ ಪ್ರಾಫಿಟ್ ಮಾಡಬೇಕು, ಹಂಗಂತ ಓವರಾಗಿ ಮಾಡೋಕ್ಕೆ ಹೋಗಬಾರ್ದು. ಜಾಸ್ತಿ ನಮಗೂ ಬೇಜಾರಾಗುತ್ತೆ, ಆವಾಗ ನಿಮಗೂ ಬೇಜಾರಾಗುತ್ತೆ ಇಷ್ಟೊಂದು ದುಡ್ಡಾ ಅಂತ. ನಾನೇನು ಜಾಸ್ತಿ ಮಾರ್ಜಿನ್ ಎಲ್ಲ ಇಡಲ್ಲ, ಮಿನಿಮಮ್ ಮಾರ್ಜಿನ್ ಇಡ್ತೀನಿ. 300 ಮ್ಯಾಕ್ಸು, ಅದಕ್ಕಿಂತ ಜಾಸ್ತಿ ಇಡೋಕ್ಕೆ ಹೋಗಲ್ಲ. ಸೊ ನೆಕ್ಸ್ಟ್ ಒನ್ ಬಂದು ಇದೊಂಥರ ಬುಟ್ಟಿ ಸಿಲ್ಕ್ ಅಂತ ತುಂಬ ಚೆನ್ನಾಗಿದೆ. ಸೇಮ್ ನಿಮ್ಗೆ pure crepe silk ಬರುತ್ತಲ್ಲ ಅದೇ ಥರನೇ. ಸೊ ಇದನ್ನು ಕೂಡ ಲಾಸ್ಟ್ ಟೈಮ್ ತೋರಿಸಿದ್ದೆ ನಾನು, ಬಟ್ ಅವಾಗನೂ ಸ್ಟಾಕ್ ನಮ್ಮ ಹತ್ರ ಜಾಸ್ತಿ ಇರಲಿಲ್ಲ, ಸೋಲ್ಡ್ ಔಟ್ ಆಗಿಬಿಟ್ಟಿತ್ತು. ಸೊ ಇದಕ್ಕೆ ನಿಮಗೆ ಈ ಥರ ಬ್ಲೌಸ್ ಬರುತ್ತೆ, ವರ್ಕ್ ಇರೋ ಬ್ಲೌಸು. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ ಈ ಸ್ಯಾರಿನ. ಇದರಲ್ಲೂ ಕೂಡ ನಾನು ಒಂದು ತಗೊಂಡಿದ್ದೀನಿ ಈ ಥರ ಮೆಟೀರಿಯಲಲ್ಲೇ.
ಇದರಲ್ಲಿ ಕಲರ್ಸ್ ಎಲ್ಲಿದೆ? ಇಲ್ಲೇ ಇತ್ತು ಕಲರ್ಸು, ಇಷ್ಟು ಬೇಗ ಎಲ್ಲಿಗೋಯ್ತು? ಹಾಗೆ ಎಲ್ಲನೂ ಇಲ್ಲೇ ಇಟ್ಕೊಂಡು ಕೂತಿದ್ದೀನಿ, ಬಟ್ ಯಾವ್ದ್ಯಾವ್ದು ಎಲ್ಲಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ನೆಕ್ಸ್ಟ್ ಒನ್ ಬಂದು ಎಲ್ಲರ ಫೇವ್ರೇಟ್ ರಸ್ಟ್ ಆರೆಂಜ್ ಕಲರ್. ಇದಕ್ಕೂ ಕೂಡ ಬ್ಲೌಸ್ ನಾನು ತೋರಿಸಿದ್ನಲ್ಲ ಅದೇ ಥರ ಬರುತ್ತೆ. ಈ ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ನೀವೇನಾದರೂ ಉಟ್ಕೊಂಡ್ರೆ ಸೇಮ್ ಕ್ರೇಪ್ ಸಿಲ್ಕ್ ಅಂತ ಅಂದ್ಕೊಂಡು ಎಲ್ಲ ಕೇಳ್ತಾರೆ, ಎಲ್ಲಿ ತಗೊಂಡೆ ಅಂತ ಅಂದ್ಬಿಟ್ಟು. ಕಾಂಟ್ರಾಸ್ಟ್ ಬ್ಲೌಸ್ಗೂ ನೀವು ಇದನ್ನು ಹಾಕೋಬೋದು. ಕಲಾಂಕಾರಿ ಬ್ಲೌಸಸ್ ಎಲ್ಲ ಬರುತ್ತಲ್ಲ ಇವಾಗ ಆ ಥರದ್ದು. ಸೊ ಇದು ಬಂದು last colour wine colour ಇದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ನೋಡಿ, ಕೈ ಹಿಡಿದು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ. ಇದಕ್ಕೂ ಹಿಂಗೆ ತುಂಬ ಚೆನ್ನಾಗಿದೆ. ಈ ಸ್ಯಾರೀಸ್ನ ಯಾರೂ ಮಿಸ್ ಮಾಡ್ಕೋಬೇಡಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಅಷ್ಟೇ ಇರೋದು. ಒಂದೊಂದು ಎರಡೆರಡು ಪೀಸ್ ತರಿಸಿದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ನು ತೋರಿಸಿದ್ದೀನಿ. ಎಲ್ಲ ಸ್ಯಾರೀಸ್ನು ತೋರಿಸಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾವುದಾದ್ರೂ ಸ್ಯಾರಿ ನಿಮಗೆ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ತೊಗೊಳ್ಳೋದು, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರಿಗೆ WhatsApp ಮಾಡೋದು, ಅದಕ್ಕೆ ನಾವು ರಿಪ್ಲೈ ಮಾಡ್ತೀವಿ. ಪ್ರೈಸ್ ಎಲ್ಲ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿರುತ್ತಲ್ಲ, ಸೊ ಹಾಗಾಗಿ ಪ್ರೈಸ್ದೇನು ಟೆನ್ಷನ್ ಇರಲ್ಲ. ನೀವು ಇನ್ನೇನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ಮೆಸೇಜ್ ಮಾಡಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye. Lots of love.